ಇವತ್ತಿನ ಬಂದು ನಾನು ಡ್ಯೂಟಿ ಮಾಡ್ತಾ ಇರೋದು ಸೋಮವಾರ ಹದಿನೇಳನೇ ತಾರೀಕು, ಓಕೆನಾ? ಟೈಮ್ ಬಂದು ಕರೆಕ್ಟಾಗಿ ಹನ್ನೊಂದು ಗಂಟೆ ಇಪ್ಪತ್ತೇಳು ನಿಮಿಷ ಆಗಿದೆ. ಇವಾಗ ಒಂದು ಆರ್ಡ್ರ್ ಬಂತು. ಎಲ್ಲಿಗಪ್ಪ ಅಂತಂದರೆ ಪೋಟ್ರಿಂದ ಬಂದಿದೆ. ಆರ್ ಆರ್ ನಗರ ಕೆಂಚೇನಹಳ್ಳಿಯಿಂದ ಜೇಡ್ರಳ್ಳಿ ರಾಜಾಜಿನಗರ ಡ್ರಾಪ್ ಇರೋದು. ಬನ್ನಿ, ಇವಾಗ ಇದೊಂದು ಡ್ಯೂಟಿ ಪಿಕಪ್ ಮಾಡ್ಕೊಂಡು ಡ್ರಾಪ್ ಮಾಡೋಣ. ಇವತ್ತು ಯಾವ ಥರ ಆಗುತ್ತೆ ಗೊತ್ತಿಲ್ಲ. ಒಟ್ಟಿನಲ್ಲಿ ಇವತ್ತಿನ ಟಾರ್ಗೆಟು ಒಂದೂವರೆ ಸಾವಿರ ಇಟ್ಕೊಂಡಿದ್ದೀನಿ. ಯಾಕೆಂದರೆ ಮಾಡೋಕ್ಕಾಗ್ತಾ ಇಲ್ಲ, ಒಂದು ಸಾವಿರ ಮಾಡಿದ್ರೆ ಹೆಚ್ಚು ಅನ್ನೋ ಥರ ಆಗಿದೆ. ಸಂಜೆ ಅಷ್ಟರಲ್ಲಿ ಟ್ರೈ ಮಾಡ್ತೀನಿ ಒಂದೂವರೆ ಸಾವಿರ ಟಾರ್ಗೆಟ್ ರೀಚ್ ಮಾಡೋಕ್ಕೆ. ಆಗುತ್ತೋ ಏನೋ ಗೊತ್ತಿಲ್ಲ, ನೋಡೋಣಂತೆ ಬನ್ನಿ. ನೋಡಿ, ಪಿಕಪ್ ಬಂದು ಇಲ್ಲೇನೆ ಇರೋದು, ನಂದಿ ಪ್ಲೈವುಡ್ ಅಂತ ಇದೆಯಲ್ಲ, ಇಲ್ಲಿಗೆ ಬರಬೇಕು. ಅಲ್ಲೋಗಿ ಯೂನಿವರ್ಸಿಟಿ ಸಿಗ್ನಲ್ ಹತ್ರ ಯೂ ಟರ್ನ್ ಮಾಡ್ಕೊಂಡ್ ಬರೋಣ ಬನ್ನಿ. ನೋಡಿ, ಹನ್ನೊಂದುವರೆಗೆ ಡ್ಯೂಟಿ ಕೊಟ್ಟಿದ್ದಾನೆ. ಅದು local duty, ten second lock ಇರೋದ್ರಿಂದ ಆ ಡ್ಯೂಟಿಗಳೇನೋ ಬರ್ತಾ ಇದೆ, ಬಟ್ ನಮ್ಗೆ ಸಿಗ್ತಾ ಇಲ್ಲ ಆರ್ಡರು. ಇದೊಂದು ಆರ್ಡರ್ ಸಿಕ್ತು, ಬಟ್ ನಮಗೆ ಲಾಂಗ್ ಸಿಗೋದಕ್ಕಿಂತ ಈ ಥರ ಲೋಕಲ್ ಡ್ಯೂಟಿಗಳು ಸಿಕ್ಕಿದ್ರೇ ಪರವಾಗಿಲ್ಲ ಅನಿಸುತ್ತೆ. ಇವತ್ತು ಯಾವ ಥರ ಆಗುತ್ತೆ ಗೊತ್ತಿಲ್ಲ, ನೋಡಬೇಕು. ಲೋಡಿಂಗ್ ಪಾಯಿಂಟ್ಗೆ ಹಾಕಿದ್ದೀನಿ ಆಲ್ರೆಡಿ, ಹೆಚ್ಚು ಕಡಿಮೆ ಒಂದು ಇಪ್ಪತ್ತು ನಿಮಿಷ ಆಯಿತು. ಅಲ್ಲಿ ಹಾಕಿ ಲೋಡಿಂಗ್ ಪಾಯಿಂಟ್ಗೆ ಅಂತಂದರು, ಹಾಕಿದೆ. ಆಫೀಸ್ ಒಳಗಡೆ ಹೋಗಿ ಇನ್ಫಾರ್ಮ್ ಮಾಡಿ ಬಂದಿದ್ದೀನಿ. ಅವರು ಇನ್ನೂ ಎಲ್ಲಿ ಎಷ್ಟೊತ್ತು ಲೋಡ್ ಮಾಡ್ತಾರೋ ಗೊತ್ತಿಲ್ಲ. ಮತ್ತೆ ಒಂದು ಸಲ ಫೋನ್ ಮಾಡಿ ಹೇಳಿದೆ, ಹಾಕಿ ಸರ್ ಆಯಿತು ಲೋಡ್ ಮಾಡ್ತಾರೆ ಅಂತ ಹೇಳಿದರೆ. ಹೆಚ್ಚು ಕಡಿಮೆ ಅರ್ಧ ಗಂಟೆ ಆಯಿತು, ಯಾವಾಗ ಲೋಡ್ ಮಾಡ್ತಾರೋ ಗೊತ್ತಿಲ್ಲ. ಇದೊಂದು ತಲೆನೋವು ಗುರುವೆ. ಲೋಡಿಂಗ್ ಈ ಥರ ಲೇಟ್ ಮಾಡಿಬಿಟ್ರೆ ಲೋಕಲಲ್ಲಿ ಟೈಮೆಲ್ಲ ಇಲ್ಲೇ ತಿಂದೋಗುತ್ತೆ. ನೋಡಿ, ಅರ್ಧ ಗಂಟೆ ಆದಮೇಲೆ ಇವಾಗ ಲೋಡ್ ಮಾಡ್ತಾಯಿದ್ದಾರೆ. ಲೋಡಿಂಗ್ ಮಾಡಲಿ, ತುಂಬ ಲೇಟ್ ಆಗೋಯ್ತು. ಇಷ್ಟರಲ್ಲಿ ಡ್ರಾಪ್ನೇ ಮಾಡಿರ್ತಾ ಇದ್ದೆ, ಬಂದ ತಕ್ಷಣ ಲೋಡ್ ಮಾಡಿದ್ದಿದ್ರೆ. ಏನು ಮಾಡೋಕ್ಕಾಗಲ್ಲ, ಒಂದೊಂದು ಕಡೆ ಈ ಥರ ಲೇಟ್ ಆಗುತ್ತೆ. ಏನೋ ದೊಡ್ಡ ದೊಡ್ಡ ಮೂಟೆಗಳನ್ನೇ ಲೋಡ್ ಮಾಡ್ತಾ ಇದ್ದಾರೆ, ಎಷ್ಟು ಲೋಡ್ ಮಾಡ್ತಾರೋ ಗೊತ್ತಿಲ್ಲ, ನೋಡ್ಬೇಕು. ಬರೋಬ್ಬರಿ ಅರ್ಧ ಗಂಟೆಯಲ್ಲಿ ವೆಯ್ಟಿಂಗ್ ಪಾಯಿಂಟಲ್ಲೇ ಗಾಡಿ ನಿಲ್ಸ್ಕೊಂಡ್ರು. ಲೋಡಿಂಗ್ ಏನೋ ಐದು ನಿಮಿಷದಲ್ಲಿ ಮಾಡಿದ್ರು, ಬಟ್ ಮೆಟೀರಿಯಲ್ ರೆಡಿ ಆಗಿರಲಿಲ್ಲ ಅನ್ಸುತ್ತೆ, ಹಂಗಾಗಿ ಲೇಟ್ ಆಯಿತು. ಏನು ಮಾಡೋಕ್ಕಾಗಲ್ಲ, ಒಂದೊಂದು ಟ್ರಿಪ್ಪಲ್ಲಿ ಈ ಥರ ಆಗುತ್ತೆ, ಅಡ್ಜಸ್ಟ್ ಮಾಡ್ಕೊಬೇಕು. ಡ್ರಾಪ್ ಬಂದು ರಾಜಾಜಿನಗರ ಜಸ್ಟ್ ಏಳುವರೆ ಕಿಲೋಮೀಟ್ರ್ ಇದೆ ಅಷ್ಟೇ. ಹೋಗಿ ಡ್ರಾಪ್ ಮಾಡೋಣ. ಬಿಸಿಲು ಅಂದರೆ ಬಿಸಿಲು, ಭಯಂಕರ ಬಿಸಿಲು ಹೊಡಿತಾ ಇದೆ. ಮೊಬೈಲೆಲ್ಲ ಸುಟ್ಟೋಗ್ತಾ ಇದೆ ಬಿಸಿಲಿಗೆ. ಅನ್ಲೋಡ್ ಆಗ್ತಾಯಿದೆ. ಅನ್ಲೋಡ್ ಮಾಡಿಕೊಂಡು ಪೋಟ್ರು ಇನ್ನೂ ಎಂಡ್ ಮಾಡಿಲ್ಲ. ಅಷ್ಟರಲ್ಲಿ ಇವಾಗ ಒಂದು ವೇಗದಲ್ಲಿ ಒಂದು ಆರ್ಡ್ರ್ ಬಂತು. ಎಲ್ಲಿಗಪ್ಪ ಅಂತಂದರೆ ನೋಡಿಲ್ಲ. ಲೊಕೇಶನ್ ಹಾಕಿದ್ದೀನಿ, ಎರಡು ಕಿಲೋಮೀಟ್ರ್ ಇದೆ. ಡ್ರಾಪ್ ಎಲ್ಲಿಗೆ ಏನು ಎತ್ತ ಅಂತ ನೋಡಿಲ್ಲ. ಪಿಕಪ್ಪು ಎರಡು ಕಿಲೋಮೀಟ್ರ್ ಇದೆ. ಇದು ಅನ್ಲೋಡ್ ಆದಮೇಲೆ ಸೀದಾ ಲೊಕೇಶನ್ಗೆ ಪಿಕಪ್ ಮಾಡ್ಕೊಂಡು ಡ್ರಾಪ್ ಎಲ್ಲಿ ಏನು ಎತ್ತ ಅಂತ ನೋಡ್ತೀನಿ. ಎರಡು ಕಿಲೋಮೀಟ್ರ್ ಎಂಟು ನಿಮಿಷ ತೋರಿಸ್ತಾ ಇದೆ. ಅಷ್ಟರಲ್ಲಿ ಇದು ಅನ್ಲೋಡ್ ಆಗ್ತಾಯಿದೆ. ಇವಾಗ ಕಸ್ಟಮರ್ ಫೋನ್ ಮಾಡಿ ಅಮೌಂಟ್ ಹಾಕ್ಸ್ಕೊಂಬಿಟ್ಟು ಇದನ್ನು ಟ್ರಿಪ್ ಎಂಡ್ ಮಾಡಿಬಿಡ್ತೀನಿ ಬೇಗ ಪಟ್ ಅಂತ. ಅದನ್ನು ಡ್ರಾಪ್ ಮಾಡಿ ಅಮೌಂಟ್ ಎಲ್ಲ ಕಲೆಕ್ಟ್ ಮಾಡ್ಕೊಂಡೆ. ಕಲೆಕ್ಟ್ ಮಾಡ್ಕೊಂಡು ಪಟ್ ಅಂತ ಹೋಗಿ ಇದನ್ನು ಪಿಕಪ್ ಮಾಡ್ಕೊಬೇಕು. ನೋಡಿ, ಒಂದು ಎರಡು ಕಿಲೋಮೀಟ್ರ್ ಇದೆ.
ಫಸ್ಟ್ ಪಿಕಪ್ ಮಾಡ್ಕೊತೀನಿ. ಡ್ರಾಪ್ ಎಲ್ಲಿ ಏನು ಎತ್ತ ಅಂತ ನೋಡಿಲ್ಲ, ಆಮೇಲೆ ನೋಡೋಣಂತೆ ಬನ್ನಿ. ನೋಡಿ, ರಾಮಚಂದ್ರಪುರ ಮೇನ್ ರೋಡ್ ಪಿಕಪ್ಪು. ಮುಂದೆ ಹೋಗಿ ಇನ್ನೊಂದು ಇನ್ನೂರು ಮೀಟ್ರು ಮುಂದೆ ಹೋಗಿ ಲೆಫ್ಟ್ ಟರ್ನ್ ಹಾಕಬೇಕು. ಈ ರೋಡು ಏನೋ ಆಪೋಸಿಟ್ ವೆಹಿಕಲ್ ಬಂದಿಲ್ಲ ಅಂದ್ರೆ ಆರಾಮಾಗಿ ಓಡಾಡ್ಬೋದು. ನೋಡಿ, ದೊಡ್ಡ ಗಾಡಿ ಹೋಗ್ತಾ ಇದೀವಲ್ಲ, ಆ ಥರ ಆಪೋಸಿಟ್ ಏನಾದ್ರು ಬಂತು ಅಂತಂದರೆ ಹೆವಿ ರಿಸ್ಕ್ ಆಗುತ್ತೆ. ನೋಡಿ ಬಂತು, ಈ ಥರ ಜಾಮ್ ಆಗುತ್ತೆ. ಓ ಏನು ಗುರು, ಎಲೆಕ್ಟ್ರಿಕ್ ಗಾಡಿ ಇಂಟ್ರಾ ಅಲ್ಲಿ ನೋಡಿ, ಇಂಟ್ರಾನ ಬಡ ದೋಸ್ತ. ಸ್ವಿಚ್ ಅಶೋಕ್ ಲೇಲ್ಯಾಂಡು ಎಲೆಕ್ಟ್ರಿಕ್ಕು.
ಎಷ್ಟು ಪೇಮೆಂಟ್ ನೋಡು ಬೇಗ.
Triple five.
ಏನು ಡಿಸ್ಕೌಂಟ್ ಇಲ್ಲ?
ಡಿಸ್ಕೌಂಟ್ ಕೊಟ್ಟಿಲ್ಲ, ನಾವು ಮಾಡೋಕ್ಕಾಗಲ್ಲ ಅವರು.
ನೀವು ಮಾಡು.
ಓ ಎಡ್ಗಿಟ್ಟ ಇರಪ್ಪ, ಜಾಗ ಇಲ್ಲ. ಬಾಣ ಬಾಣ, ಬನ್ನಿ ಈ ಕಡೆ ಬನ್ನಿ, ಈ ಕಡೆ ಬನ್ನಿ, ಬನ್ನಿ ಬನ್ನಿ, ಆಮೇಲೆ ಕಟ್ಟಾಗುತ್ತೆ ಬನ್ನಿ. ಹಾಂ ಬನ್ನಿ ಬನ್ನಿ ಬನ್ನಿ, ಹಾಂ ಕಟ್ ಮಾಡಿ. ರೈಟ್. ಎರಡು ನಾಲ್ಕು ಆರು ಎಂಟು ಹತ್ತು ಹನ್ನೊಂದು ಹನ್ನೆರಡು.
ಹಾಂ, ನೀವು ಗಾಡಿಯಲ್ಲಿ ಕೂತ್ಕೋಪ.
ಪೇಮೆಂಟ್ ಅಲ್ಲೇ ಮಾಡ್ತಾರಾ ಇಲ್ಲಿ ಮಾಡ್ತಾರಾ?
ಪೇಮೆಂಟ್ ಕೊಟ್ಟಿಲ್ಲ.
ಇಲ್ಲೇ ಕೊಟ್ಟಿಲ್ಲ. Triple five.
ತಗೊಳ್ಳಿ.
ಪಿಕಪ್ ಪಾಯಿಂಟಲ್ಲಿ ಜಾಗ ಇರಲಿಲ್ಲ ಲೋಡ್ ಮಾಡೋಕ್ಕೆ, ಹಂಗಾಗಿ ಫುಟ್ಪಾತ್ ಮೇಲೆ ಹಾಕೊಂಡು ಅರ್ಜೆಂಟ್ ಅರ್ಜೆಂಟಾಗಿ ಲೋಡ್ ಮಾಡ್ಕೊಂಡು ಸೀದಾ ಬಂದು ಇವಾಗ ರಾಜ್ಕುಮಾರ್ ರೋಡಲ್ಲಿ ಹೋಗ್ತಾ ಇದ್ದೀನಿ. ಡ್ರಾಪ್ ಬಂದು ಚಿಕ್ಕಬಾಣಾವರ ಡ್ರಾಪ್ ಇರೋದು. ಪಿಕಪ್ ಪಾಯಿಂಟಿಂದ ಡ್ರಾಪ್ ಪಾಯಿಂಟ್ಗೆ ಕರೆಕ್ಟಾಗಿ ಹದಿನಾರು ಕಿಲೋಮೀಟ್ರು. ನೋಡಿ ಇವಾಗ ಮೇನ್ ರೋಡ್ ಬಂದಿದ್ದೀನಿ, ಹದಿಮೂರು ಕಿಲೋಮೀಟ್ರ್ ಇದೆ ಇಲ್ಲಿಂದ. ಇದು ಬಂದು ಹೋಗ್ತಾ ಇರೋದು ವೇಯೋ ಇಂದ ಡ್ಯೂಟಿ. ಇದರಲ್ಲಿ ಏನಪ್ಪ ನಮಗೆ ಪ್ಲಸ್ ಪಾಯಿಂಟ್ ಅಂತಂದರೆ ಕಮಿಷನ್ ಇಲ್ಲ, ಜೀರೋ ಕಮಿಷನ್ನು. ಮತ್ತು ಒಂದು ಟ್ರಿಪ್ಗೆ ಅವನೇ ನೂರು ರೂಪಾಯಿ ಇನ್ಸೆಂಟಿವ್ ಕೊಡ್ತಾನೆ. ಹಂಗಾಗಿ ನಮಗೆ ಇದರಲ್ಲಿ ಡ್ಯೂಟಿ ಬಂದರೆ ಬೆನಿಫಿಟ್ ಆಗುತ್ತೆ. ಬಟ್ ಇದರಲ್ಲಿ ಡ್ಯೂಟಿಗಳೇ ಬರಲ್ಲ. ಇವತ್ತೇ ಫಸ್ಟ್ ಟೈಮ್ ನಾನು ಇದರಲ್ಲಿ ಡ್ಯೂಟಿ ಮಾಡ್ತಾ ಇರೋದು. ಇದರಲ್ಲಿ ಯಾವ ಥರ ಇರುತ್ತೆ ಗೊತ್ತಿಲ್ಲ, ನೋಡ್ಬೇಕು, ಇವತ್ತು ಗೊತ್ತಾಗುತ್ತೆ. ಹೊಸ ಎಕ್ಸ್ಪೀರಿಯನ್ಸ್ ಈ ಅಪ್ಲಿಕೇಶನಲ್ಲಿ. ಬಿಸಿಲು ಅಂದರೆ ಭಯಂಕರ ಬಿಸಿಲು. ಅನ್ಲೋಡ್ ಮಾಡ್ತಾಯಿದ್ದೀನಿ. ಇದು ಅನ್ಲೋಡ್ ಆದರೆ ಎರಡು ಟ್ರಿಪ್ ಆಯಿತು. ನೆಕ್ಸ್ಟು ಎಲ್ಲಿ ಬರುತ್ತೆ ನೋಡಬೇಕು. ಹಲೋ,
ಡ್ರೈವರ್ ಅಣ್ಣ, ಆರ್ಡರ್ ತೊಗೊಂಡಿದ್ದೀರಲ್ಲ ನೋ ಬ್ರೋಕರಲ್ಲಿ, ಬರ್ತಿದ್ರಾ?
ಹಾಂ ಸರ್, ಜಸ್ಟ್ ಇವಾಗ ಬಂದಿದೆ, ಬರ್ತೀನಿ ಸರ್.
ಓಕೆ, ಅದು ನಂಬರ್ ಕಳಿಸ್ತೀನಿ, ಕಸ್ಟಮರ್ ಫೋನ್ ಮಾಡಿ ಅಲ್ಲಿಗೆ ಹೋಗಿ.
ಪಿಕಪ್ ಪಿಕಪ್ ಪಾಯಿಂಟ್ ಅಲ್ಲ?
ಹಾಂ, ಫರ್ನಿಚರ್ ಐಟಮ್ ಹೋಗಿ ಬೇಗನೆ ಆಗ್ತದೆ.
ಹಾಂ ಹಾಂ ಓಕೆ ಸರ್, ಆಯಿತು.
ಓಕೆ.
ಅಪ್ಪ ಬಿಸಿಲು ಅಂದರೆ ಭಯಂಕರ ಬಿಸಿಲು ಗುರುವೇ, ಕೂರಕ್ಕಾಗ್ತಿಲ್ಲ. ಅದನ್ನು ಡ್ರಾಪ್ ಮಾಡಿ ಬಿಸಿಲು ಅಂತ ಹೇಳಿ ಇಲ್ಲಿ ಬಂದೆ ಮರದ ನೆರಳಲ್ಲಿ ಹಾಕೊಳ್ಳೋಣ ಅಂತ. ಅಷ್ಟರಲ್ಲಿ ಇವಾಗ ಒಂದು ನೋ ಬ್ರೋಕರಲ್ಲಿ ಆರ್ಡ್ರ್ ಬಂದಿದೆ. ಲೋಕಲ್ ಅಂದರೆ ಲೋಕಲ್ಲು ಮೂರು ಕಿಲೋಮೀಟ್ರ್ ತೋರಿಸ್ತಾ ಇದೆ ಪಿಕಪ್ಪು. ಡ್ರಾಪ್ ಬಂದು ಜಸ್ಟ್ ಐದು ಕಿಲೋಮೀಟ್ರ್ ಇದೆ ಅಷ್ಟೇ. ಒಂದು ಲೋಕಲ್ ಟ್ರಿಪ್ಪು ಯಾವುದೋ ಒಂದು ಸುಮ್ಮನೆ ಕೂತ್ಕೊಳ್ಳೋ ಬದಲು ಬಂದು ಡ್ಯೂಟಿ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಇವತ್ತೇನೋ ಗೊತ್ತಿಲ್ಲ, ಎಲ್ಲ ಅಪ್ಲಿಕೇಶನಲ್ಲೂ ಬರ್ತಾ ಇದೆ. ಒಂದು ಪೋರ್ಟ್ರಲ್ಲಿ ಹೊಡೆದೆ, ಒಂದು ವೇಗದಲ್ಲಿ ಹೊಡೆದಿದ್ದೀನಿ, ಇವಾಗ ಒಂದು ನೋ ಬ್ರೋಕರಲ್ಲಿ ಹೋಗ್ತಾ ಇದ್ದೀನಿ, ಬಂದಿದೆ. ಎಲ್ಲ ಅಪ್ಲಿಕೇಶನಲ್ಲೂ ರೇಟ್ ತುಂಬ ಕಡಿಮೆ ಬರ್ತಾ ಇದೆ, ಏನಂತ ಗೊತ್ತಿಲ್ಲ. ಬಟ್ ಕಡಿಮೆನೋ ಜಾಸ್ತಿನೋ ಆರ್ಡ್ರ್ ಸಿಕ್ಕಿದ್ರೆ ಸಾಕು ಅಂತ ಅನ್ನೋ ಹಂಗಾಗಿದೆ. ಬನ್ನಿ, ಇವತ್ತು ಏನಪ್ಪ ಅಂತಂದರೆ ಇವತ್ತು ಏನಪ್ಪ ಅಂತಂದರೆ ನಾನು ಅಮೌಂಟ್ ಬಗ್ಗೆ ಡೀಟೇಲು ಕೊಡೋದು ಬೇಡ ಅಂತ ಅಂದ್ಕೊಂಡಿದ್ದೀನಿ. ಯಾಕೆ ಅಂತೀರಾ? ಬಟ್ ನಿಮಗೆ ಗೊತ್ತಾಗುತ್ತೆ ಯಾವ ರೀತಿ ಕೊಡ್ತೀನಿ, ಎಷ್ಟಾಗಿದೆ ಅಮೌಂಟ್ ಅಂತ ತಿಳಿಸ್ಕೊಡ್ತೀನಿ. ಬಟ್ ಯಾವ ರೀತಿ ತಿಳಿಸ್ತೀನಿ ಅಂತ ಅರ್ಥ ಮಾಡ್ಕೊಬೇಕು ಅಷ್ಟೇ. ಯಾಕೆ ಅಂತಂದರೆ ಇವಾಗಿರೋ ಪರಿಸ್ಥಿತಿಯಲ್ಲಿ ನಮಗೆ ಹೇಳ್ಕೊಳ್ಳೋಕ್ಕೆ ನಮಗೂ ಅವಮಾನ, ಪರಿಸ್ಥಿತಿ ಹೇಳ್ಕೊಬಾರ್ದು, ಆ ಥರ ಇದೆ. ಹಂಗಾಗಿ ಅಮೌಂಟ್ ಬಗ್ಗೆ ಬೇಡ ಅಂತ ಒಂದು. ಬಟ್ ಎಷ್ಟು ಮಾಡಿದ್ದೀನಿ ಎಷ್ಟಾಗಿದೆ ಅಂತ ಅನ್ನೋದು ನಿಮ್ಗೆ ಅರ್ಥ ಆಗುತ್ತೆ, ಓಕೆನಾ? ಮತ್ತು ಅದರಿಂದ ಅನುಕೂಲನೂ ಇದೆ, ಅನನುಕೂಲನೂ ಇದೆ. ಯಾಕಪ್ಪ ಅಂತಂದರೆ ಇವಾಗ ಅಮೌಂಟು ನಾವು ಡ್ಯೂಟಿ ಮಾಡ್ತಿರ್ತೀವಿ ಅಂದ್ಕೊಳ್ಳಿ, ಯಾವುದೋ ಒಂದು ಆರ್ಡ್ರ್ ಬರುತ್ತೆ, ಅದನ್ನು ನೋಡಿ ಊರ ಕಡೆ ಕೆಲಸ ಮಾಡ್ತಾ ಇರೋರು ಕೂಡ ಅಯ್ಯೋ ಹೋಗೋಣ ಅಲ್ಲಾದರೂ ಮಾಡ್ಕೊಂಡಿರೋಣ ಅಂತ ಅವ್ರಿಗೊಂದು ಯೋಚನೆ ಬರ್ಬೋದು. ಬಟ್ ಅಂಥವ್ರಿಗೆ ಹೇಳೋದು ಏನಪ್ಪ ಅಂತಂದರೆ ತುಂಬ ಕಷ್ಟ ಇದೆ ಲೈಫು, ಹೇಳ್ಕೊಬಾರ್ದು, ಆ ಥರ ಇದೆ ಸಿಚುವೇಶನ್ನು. ಯಾರೇ ಆದ್ರೂ ತುಂಬ ಒಂದು ಸಲ ಅಲ್ಲ ನೂರು ಸಲ ಯೋಚನೆ ಮಾಡಿ ನೀವು ನಿರ್ಧಾರ ತಗೊಳ್ಳಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಅದಾದಮೇಲೆ ನಮ್ಗೇನಾಗಿದೆ ಗೊತ್ತಾ, ಒಂದು ಸಾವಿರ ಸಾವಿರದ ಇನ್ನೂರು ಅಂತ ಹೇಳ್ಕೊಳಕ್ಕೆ ಹೆಂಗಾಗ್ಬಿಟ್ಟಿದೆ ಪರಿಸ್ಥಿತಿ ಅಂತಂದರೆ, ಅದನ್ನು ಮಾಡೋಕೆ ಯಾಕಪ್ಪ ನೀನು ಬೆಂಗ್ಳೂರಿಗೆ ಹೋಗಬೇಕು ಅಂತ ಮಾತು ಕೇಳೋ ಥರ ಆಗ್ಬಿಟ್ಟಿದೆ. ಹಂಗಾಗಿ ಬೇಡ ಅಮೌಂಟ್ ಬಗ್ಗೆ. ಇವಾಗ ಏನು ಒಂದು ವ್ಲಾಗ್ ಏನಿದೆ ಡೈಲಿ ವ್ಲಾಗ್ ಆ ಥರ ಬರುತ್ತೆ. ಬಟ್ ಅರ್ನಿಂಗ್ಸ್ ಬಗ್ಗೆ ನಿಮಗೆ ಖಂಡಿತ ಕ್ಲೂ ಸಿಕ್ಕುತ್ತೆ. ಯಾವ ಥರ ಅಂತೀರಾ? ಇವಾಗ ನಾನು ನಾನು ಇವಾಗ ನಾನು ನಿಮಗೆ ಮೊದಲೇ ಹೇಳಿದಂಗೆ ಒಂದು ಟಾರ್ಗೆಟ್ನ ಸೆಟ್ ಮಾಡಿದ್ದೀನಿ ಅಂತ ನಾನು ನಿಮಗೆ ಬೆಳಿಗ್ಗೆ ಹೇಳಿದೆ, ಓಕೆನಾ? ಅದನ್ನು ಸ್ವಲ್ಪ ನೀವು ಗಮನದಲ್ಲಿ ಇಟ್ಕೊಂಡ್ರೆ ಲಾಸ್ಟಲ್ಲಿ ಫುಲ್ಲು ಡ್ಯೂಟಿ ಎಲ್ಲ ಮುಗಿಸ್ಕೊಂಡು ಎಂಡ್ ಮಾಡಿ ಮನೆಗೆ ಹೋಗ್ತೀನಲ್ಲ, ಆವಾಗ ನಾನು ನಿಮಗೆ ಅರ್ನಿಂಗ್ಸ್ ಬಗ್ಗೆ ತಿಳಿಸ್ತಾ ಇದ್ದೆ. ಬಟ್ ಆ್ಯಸ್ ಯೂಶಲ್ ಇವತ್ತಿಂದನೂ ಅದೇ ಥರ ಮಾಡೋದು. ನಿಮಗೆ ಬೆಳಗ್ಗೆನೇ ಒಂದು ಮಾರ್ಜಿನ್ ಅಂತ ನಾನು ಒಂದು ಟಾರ್ಗೆಟ್ ಸೆಟ್ ಮಾಡ್ಕೊಂಡಿರ್ತೀನಲ್ಲ, ಎಂಡಿಂಗಲ್ಲಿ ನಾನು ಹೇಳ್ತೀನಿ ಆ ಟಾರ್ಗೆಟ್ ರೀಚ್ ಆಯಿತಾ ಅಥವಾ ಆಗಿಲ್ವಾ, ಅಥವಾ ಟಾರ್ಗೆಟ್ಗಿಂತ ಜಾಸ್ತಿ ಆಯಿತಾ, ಅದನ್ನು ನಾನು ನಿಮಗೆ ತಿಳಿಸ್ತೀನಿ ಖಂಡಿತ. ಏಕೆಂದರೆ ನನ್ನ ಟಾರ್ಗೆಟ್ ಏನಿದೆ ಅದಕ್ಕೆ ಇಷ್ಟು ಕಡಿಮೆ ಆಯಿತು, ಅದಕ್ಕೆ ಇಷ್ಟು ಜಾಸ್ತಿ ಆಯಿತು ಅನ್ನೋ ಲೆಕ್ಕದಲ್ಲಿ ನಾನು ಹೇಳ್ತೀನಿ. ಅದನ್ನು ಅರ್ಥ ಮಾಡ್ಕೊಳ್ಳಿ. ದಯವಿಟ್ಟು ಯಾರೂ ಬೇಜಾರು ಮಾಡ್ಕೊಂಬಿಡಿ, ದಯವಿಟ್ಟು ಸಪೋರ್ಟ್ ಮಾಡಿ, ಓಕೆನಾ? ಮತ್ತೆ ನಿಮ್ಗೆ ಏನೇ ಡೌಟ್ ಇತ್ತು ಅಂತಂದ್ರೂ ಕಮೆಂಟ್ ಮುಖಾಂತರ ನಾನು ಖಂಡಿತ ತಿಳಿಸ್ಕೊಡ್ತೀನಿ. ಯಾವುದೇ ಕ್ವಶನ್ ಆಗಿರ್ಬೋದು, ಇದುವರೆಗೂ ನೀವು ಅಬ್ಸರ್ವ್ ಮಾಡಿರ್ಬೋದು, ಏನು ಗುರುವೇ ಅದರಿಂದ ಏನು ಕಳ್ಕೊಳ್ಳೋದೇನಿದೆ ಹೇಳಿ, ಓಕೆನಾ? ಇವಾಗ ನೀವು ನಮಗೆ ಸಪೋರ್ಟ್ ಮಾಡ್ತಾ ಇದ್ದೀರಿ ಅಂತಂದರೆ ನಾವು ನಿಮಗೆ ಅಷ್ಟೇ ಸಪೋರ್ಟಿವ್ ಆಗಿ ಇರಲೇಬೇಕು, ಅದು ನನ್ನ ಗುಣ, ಓಕೆನಾ? ಹಾಗಾಗಿ ದಯವಿಟ್ಟು ಸಪೋರ್ಟ್ ಮಾಡಿ, ಓಕೆನಾ? ನಾನು ಯಾವುದೇ ರೀತಿ ಒಂದು ಮೋಸ ಮಾಡೋದೇ ಆಗಲಿ, ಸುಳ್ಳು ಹೇಳೋದೇ ಆಗಲಿ, ಆ ಥರ ನಾನು ಜಾಯಮಾನದಲ್ಲೂ ಇಲ್ಲ. ಏನಿದೆ ಅದನ್ನು ಹೇಳ್ಕೊತೀನಿ. ಬಟ್ ಬೇಡ ಅಂತ ಅನ್ನಿಸ್ತು. ಯಾಕೆ ಗೊತ್ತಾ, ಈಗ ಲಾಸ್ಟ್ ವೀಡಿಯೋದಲ್ಲಿ ನಾನು ಕೇಳಿದ್ದೆ, ಈ ಆಟೋ ಲೈನಲ್ಲಿ ಯಾವ ಥರ ಇದೆ, ಕ್ಯಾಬ್ ಲೈನಲ್ಲಿ ಯಾವ ಥರ ಇದೆ. ಯಾಕೆಂದರೆ ನೀವು ಲಾಸ್ಟ್ ವೀಡಿಯೋದಲ್ಲಿ ಹೋಗಿ ಅಬ್ಸರ್ವ್ ಮಾಡ್ಬೋದು. ಎಲ್ರಿಗೂ ತುಂಬ thanks ಹೇಳ್ತೀನಿ, ಯಾಕೆಂದರೆ ತುಂಬ ಸಪೋರ್ಟಿವ್ ಮಾಡಿದ್ದಾರೆ ಕಮೆಂಟ್ ಮುಖಾಂತರ. ಬ್ರೋ ಅದು ಬೇಡ ಬ್ರೋ, ಇದು ಮಾಡಿ, ಅದು ಮಾಡಿ, ಅದು ಮಾಡಬೇಡಿ, ಆ ಥರ ಇದೆ, ಈ ಥರ ಇದೆ. ದಯವಿಟ್ಟು ನೋಡಿ, ಅಷ್ಟೊಂದು ಸಪೋರ್ಟಿವ್ ಕಮೆಂಟ್ ಬಂದಿದೆ ಅಂತಂದರೆ ಅವರೆಲ್ರಿಗೂ ನಾನು ತುಂಬ ಧನ್ಯವಾದಗಳನ್ನ ಹೇಳಲೇಬೇಕು. ತುಂಬ ಗ್ರೇಟು. ಏಕೆಂದರೆ ಒಂದು ಸಜೆಷನ್ ಕೊಡ್ತಾರಲ್ಲ, ಅದೇ ನಮಗೆ ಖುಷಿ, ಓಕೆನಾ? ಹಂಗಾಗಿ ಇವಾಗಿರೋ ಸಿಚುವೇಷನಲ್ಲಿ ನಾವು ಬೇರೆ ಯಾವುದಕ್ಕೂ ಬಂಡವಾಳ ಹಾಕೋ ಪರಿಸ್ಥಿತಿಯಲ್ಲೂ ಇಲ್ಲ. ಬಂಡವಾಳ ಹಾಕೋಕ್ಕೂ ಭಯ ಇದೆ. ಯಾಕೆಂದರೆ ಬಂಡವಾಳ ಹಾಕಿ ನಾವು ಅದನ್ನು ಬಂಡವಾಳ ತೆಗಿತೀವ ಇಲ್ವಾ ಅಂತ ಅನ್ನೋ ಥರ ಪರಿಸ್ಥಿತಿ ಇವಾಗ ಕ್ರಿಯೇಟ್ ಆಗಿದೆ. ಹಂಗಾಗಿ ನಿಮ್ಮ ಸಪೋರ್ಟಿವ್ ಇದೇ ಥರ ಇರಲಿ. ನನ್ನ ಡಿಸಿಷನ್ನು ಸರಿ ಇದೆಯಾ ತಪ್ಪಿದೆಯಾ ಅದನ್ನು ತಿಳಿಸ್ಕೊಡಿ ಕಮೆಂಟ್ ಮುಖಾಂತರ. ಓಕೆ ಬನ್ನಿ, ಇನ್ನೇನು ಬಂದೆ, ಇನ್ನೊಂದು ನಿಮಿಷ ಇದೆ, ಪಿಕಪ್ ಪಾಯಿಂಟಲ್ಲಿ ಸಿಗ್ತೀನಿ. ಪಿಕಪ್ ಮಾಡ್ಕೊಂಡು ಇದೊಂದು ಆರ್ಡ್ರ್ ಕಂಪ್ಲೀಟ್ ಮಾಡಿದ್ರೆ ಒಂದು ಮೂರು ಆರ್ಡ್ರ್ ಆಗುತ್ತೆ. ನೆಕ್ಸ್ಟ್ ನೋಡೋಣ ಏನಾಗುತ್ತೆ ಅಂತ. ಏನಪ್ಪ ಐಟಮ್ಗಳು ಅಂತಂದರೆ ಸೋಫಾ ಐಟಮ್ಗಳು. ಸೋಫಾ ಐಟಮ್ಗಳ ಲೋಡ್ ಆಗಿದೆ. ಒಂದು ಆರು ಕಿಲೋಮೀಟ್ರ್ ಇದೆ ಡ್ರಾಪ್ ಪಾಯಿಂಟು. ಕರೆಕ್ಟಾಗಿ ಆರು ಕಿಲೋಮೀಟ್ರ್ ಅಷ್ಟೇ ಇರೋದು. ಒಂದು ಕಾಲು ಗಂಟೆ ತೋರಿಸ್ತಾ ಇದೆ. ಹೋಗಿ ಡ್ರಾಪ್ ಮಾಡೋಣ ಫಸ್ಟು. ಡ್ರಾಪ್ ಮಾಡಿ, ಬಿಸಿಲು ಅಂದರೆ ಭಯಂಕರ ಬಿಸಿಲು ಹೊಡಿತಾದೆ. ಊಟ ಮಾಡಬೇಕು. ಈ ಬಿಸಿಲಿಗೆ ಊಟನೂ ಮಾಡೋಕ್ಕಾಗಲ್ಲ, ಆ ಥರ ಹೊಡಿತಾ ಇದೆ. ಡ್ರಾಪ್ ಆದಮೇಲೆ ಫಸ್ಟ್ ಯಾವುದಾದ್ರೂ ಮರದ ನೆರಳ ನೋಡಿ ನೆರಳಿಗೆ ಹಾಕ್ಕೊಂಡು ಕೂತ್ಕೊಂಡ್ರೆ ಸಾಕು ಒಂದು ಹತ್ತು ನಿಮಿಷ ಅಂತ ಅನ್ನೋ ಥರ ಹೊಡಿತಾ ಇದೆ ಬಿಸಿಲು. ಡ್ರಾಪ್ ಮಾಡಿ ಇಲ್ಲೇ ಕೂತ್ಕೊಂಡಿದ್ದೆ ಒಂದು ಸುಮಾರು ಒಂದು ಮುಕ್ಕಾಲು ಅವರ್ ಕೂತ್ಕೊಂಡೆ. ಯಾವುದು ಬರಲಿಲ್ಲ ಆರ್ಡ್ರ್. ನೋಡಿ, ಹೆಚ್ಚು ಕಡಿಮೆ ಮೂರುವರೆ ಆಗೋಯ್ತು. ಅಂಕಲ್ ಡೆಲಿವರಿ ಬರ್ತಾ ಇದೆ. ಬಟ್ ಏನಪ್ಪ ಅಂತಂದರೆ ಹತ್ತು ಹದಿನಾಲ್ಕು ಹದಿನೈದು ಕಿಲೋಮೀಟ್ರ್ ಈ ಥರ ಬರ್ತಾ ಇದೆ. ಪಕ್ಕದಲ್ಲಿ ಯಾವುದು ಬರ್ತಾ ಇಲ್ಲ. ಮತ್ತು ಬೇರೆ ಯಾವ ಅಪ್ಲಿಕೇಶನ್ ಇಂದನೂ ಡ್ಯೂಟಿ ಬರ್ತಾ ಇಲ್ಲ. ಹಂಗಾಗಿ ಎತ್ಕೊಂಡು ಹೋಗ್ತಾ ಇದ್ದೀನಿ. ನೋಡಿ, ಅಲ್ಲಿ ಅದೇ ಮೇಯ್ನ್ ರೋಡು. ಲೆಫ್ಟ್ ಎತ್ಕೊಂಡ್ರೆ ಎಮ್ ಎಸ್ ಪಾಳ್ಯ ಸರ್ಕಲ್ ಹತ್ರ ಹೋಗುತ್ತೆ. ಅಲ್ಲಿ ಸರ್ಕಲ್ ಹತ್ರ ಎಲ್ಲಾದರೂ ನಿಯರ್ ಬೈ ಜಾಗ ನೋಡಿ ಸೈಡಲ್ಲಿ ಹಾಕೊಂಡು ಕೂತ್ಕೊಂಡು ವೆಯ್ಟ್ ಮಾಡ್ತೀನಿ. ಯಾವುದಾದ್ರೂ ಆರ್ಡ್ರ್ ಬರುತ್ತಾ ನೋಡಬೇಕು. ಒಂದೇ ಒಂದು ಡ್ಯೂಟಿ ಬರ್ತಾ ಇಲ್ಲ. ನೋಡಿ, ನಾಲ್ಕು ಗಂಟೆ ಆಗೋಯ್ತು. ಎಮ್ ಎಸ್ ಪಾಳ್ಯ ಸರ್ಕಲ್ ಹತ್ರ ಕೂತ್ಕೊಂಡಿದ್ದೆ, ಯಾವುದು ಆರ್ಡ್ರ್ ಬರಲಿಲ್ಲ. ಹಂಗಾಗಿ ಸುಮ್ಮನೆ ಕೂತ್ಕೊಂಡ್ರೆ ಟೈಮ್ ವೇಸ್ಟು. ಯಾಕೆಂದರೆ ನಾನು ಟಾರ್ಗೆಟ್ಗೆ ಇನ್ನು ಒಂದು ಆರ್ಡ್ರನ್ನಾದರೂ ನಾನು ಕಂಪ್ಲೀಟ್ ಮಾಡಲೇಬೇಕು. ಹಂಗಾಗಿ ಎತ್ಕೊಂಡು ಹೋಗೋಣ, ಅಲ್ಲಿ ಪೀಣ್ಯ ಕಡೆ ನೋಡೋಣ, ಅಲ್ಲಿ ಆರ್ಡ್ರ್ ಬರ್ಬೋದು ಅಂತ ಅಂದ್ಕೊಂಡು ಹೋಗ್ತಾ ಇದ್ದೀನಿ. ಏನಾಗುತ್ತೋ ಗೊತ್ತಿಲ್ಲ, ನೋಡಬೇಕು ಹೋಗಿ. ಅಲ್ಲಿ ಹೋಗ್ಬಿಟ್ಟು ಗೊರಗುಂಟೆ ಪಾಳ್ಯ ಹತ್ತತ್ರ ಎಲ್ಲಾದರೂ ಹಾಕ್ಕೊತೀನಿ. ಅಲ್ಲಿ ಆರ್ಡ್ರು ಬಂದರೆ ಬರ್ಬೋದು ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ.
ನೋಡಿ, ಇವಾಗ ಒಂದು ಆರ್ಡರ್ ಬಂತು ಪೋಟ್ರಿಂದ. ಮೂರು ಕಿಲೋಮೀಟರ್ ತೋರಿಸ್ತಾ ಇದೆ. ಅರ್ಜೆಂಟ್ ಅಂತೆ, ಐದು ನಿಮಿಷದಲ್ಲಿ ಬೇಗ ಬನ್ನಿ ಸರ್ ಅಂತ ಹೇಳ್ತಾ ಇದ್ದಾರೆ. ಹತ್ತು ನಿಮಿಷ ತೋರಿಸ್ತಾ ಇದೆ. ಆ, ನಾನು ಇಲ್ಲಿ ಪೈಪ್ ಲೈನ್ ರೋಡಲ್ಲಿ ಹೋಗಿ ಈ ಕಡೆ ತೋರಿಸ್ತಾ ಇದೆ. ನಾನು ನೋಡಿ ಇಲ್ಲೇ ಹೋಗ್ಬಿಡ್ತೀನಿ, ಒನ್ ವೇಲಿ ಇಲ್ಲಿ ಹೋಗ್ಬಿಟ್ಟು. ಒನ್ ವೇ ಏನಿಲ್ಲ, ಸರ್ವಿಸ್ ರೋಡ್ ಇದೆ. ಆ, ಈ ಕಡೆ ಒಳಗಡೆ ಹೋದ್ರೆ ಎಸ್ ಆರ್ ಎಸ್ ಸಿಗ್ನಲಿಂದ ಸ್ಟ್ರೈಟ್ ಹೋಗ್ಬೇಕು, ಹತ್ರ ಆಗುತ್ತೆ. ಸುಮಾರು ಒಂದೂವರೆ ಗಂಟೆ ವೆಯ್ಟ್ ಮಾಡಿ ಅದಾದಮೇಲೆ ಇವಾಗ ಬಂದಿದೆ ಆರ್ಡ್ರು. ಪಿಕಪ್ ಮಾಡ್ಕೊಂಡು ಎಸ್ ಆರ್ ಎಸ್ ಸಿಗ್ನಲಿಂದ ಒಳಗಡೆ ಹೋದರೆ ಪೀಣ್ಯ ಪಿಕಪ್ ಮಾಡ್ಕೊಂಡು ಕಾಮಾಕ್ಷಿ ಪಾಳ್ಯ ಡ್ರಾಪ್ ಇದೆ. ಏನೋ ಹೋಗ್ತಾ ಹೋಗ್ತಾ ಮನೆ ಹತ್ರ ಆದಂಗೆ ಎತ್ಕೊಳ್ಳೋಣ ಅಂದ್ಬಿಟ್ಟು ಬೇರೆ ಕಡೆ ಎತ್ತಿಲ್ಲ. ಬನ್ನಿ, ಇದೊಂದು ಡ್ಯೂಟಿ ಮುಗ್ಸೋಣ ಹೋಗಿ. ತುಂಬ ಅರ್ಜೆಂಟ್ ಮಾಡಿದ್ರು. ಪೀಣ್ಯದಲ್ಲಿ ಪಿಕಪ್ ಮಾಡ್ಕೊಂಡು ಕಾಮಾಕ್ಷಿ ಪಾಳ್ಯ ಡ್ರಾಪ್ ಮಾಡಿದೆ. ಡ್ರಾಪ್ ಮಾಡಿ ಇಮಿಡಿಯೇಟಾಗಿ ನೋ ಬ್ರೋಕರಿಂದ ಒಂದು ಡ್ಯೂಟಿ ಬಿದ್ದಿದೆ. ಎಲ್ಲಿಗಪ್ಪ ಅಂತಂದರೆ ಸುಂಕದಕಟ್ಟೆ ಪಿಕಪ್ ಮಾಡಿ ಬಿಕಾಸಿಪುರ ಡ್ರಾಪ್ ಮಾಡಿದೆ, ಕನಕಪುರ ರೋಡು. ಇವಾಗ ಪಿಕಪ್ ಹೋಗ್ತಾ ಇದ್ದೀನಿ. ಅರ್ಜೆಂಟ್ ಇರೋದ್ರಿಂದ ಅಲ್ಲಿ ವಿಡಿಯೋ ಮಾಡೋಕ್ಕೂ ಆಗಿಲ್ಲ, ಯಾಕೆಂದರೆ ಪಾರ್ಕಿಂಗ್ ಸಮಸ್ಯೆ ಇತ್ತು. ಹಂಗಾಗಿ ಅನ್ಲೋಡಿಂಗ್ ಸ್ವಲ್ಪ ನಾನೇ ಹೆಲ್ಪ್ ಮಾಡಬೇಕಾಗಿತ್ತು. ಅಂದರೆ ಮಿಷಿನ್ ಹಾಕಿದ್ದು ಒಂದು ಐದಾರು ಜನ ಇದ್ವು, ಎಲ್ಲರೂ ಒಟ್ಟಿಗೆ ಇಳಿಸ್ಬಿಟ್ಟು ಇಮಿಡಿಯೇಟ್ ಎಂಡ್ ಮಾಡಿದೆ. ಕ್ಯಾಶ್ ಕೊಟ್ಟರು, ಇಮಿಡಿಯೇಟಾಗಿ ಬಂತು. ಬಿಕಾಸಿಪುರ ಅಂತಂದ್ರೆ ಅಲ್ಲೇ ಅಲ್ವಾ, ಹಂಗೆ ಕಿತ್ತಾಕ್ಬಿಟ್ಟು ಉತ್ತರಲ್ಲಿಂದ ಸೀದಾ ಮನೆಗೆ ಬರ್ಬೋದಲ್ಲ ಅಂತೇಳಿ ಎತ್ಕೊಂಡಿದ್ದೀನಿ ಆರ್ಡ್ರು. ಇವಾಗ ಕರೆಕ್ಟಾಗಿ ಸುಮ್ಮನಹಳ್ಳಿ ಸಿಗ್ನಲ್ ಹತ್ರ ಇದ್ದೀನಿ ನೋಡಿ. ಕರೆಕ್ಟಾಗಿ ಸುಮ್ಮನಹಳ್ಳಿ ಸಿಗ್ನಲ್ ಹತ್ರ ಇದ್ದೀನಿ. ಹೋಗಿ ಕೊಟ್ಟಿಗೆಪಾಳ್ಯ ಸಿಗ್ನಲ್ ಇದೆಯಾ, ಲೆಫ್ಟ್ ಎತ್ಕೊಂಡು ಲಾರಿ ಸ್ಟ್ಯಾಂಡ್ ಇದೆಯಲ್ಲ, ಆ ರೋಡಲ್ಲಿ ಹೋಗ್ಬೇಕು. ಪಿಕಪ್ ಮಾಡ್ಕೊತೀನಿ, ಎಮರ್ಜೆನ್ಸಿ ಅರ್ಜೆಂಟ್ ಇದೆ. ಪಿಕಪ್ ಮಾಡ್ಕೊಂಡು ಆಮೇಲೆ ಸಿಗ್ತೀನಿ. ಅರ್ಜೆಂಟ್ ಅಂದರೆ ಅರ್ಜೆಂಟ್ ನೋಡಿ, ಕಸ್ಟಮರ್ ಫೋನ್ ಮಾಡ್ತಾ ಇದ್ದಾರೆ. ಹಲೋ ಹಲೋ, ಹಾಂ ಬರ್ತಾ ಇದ್ದೀನಿ ಸರ್, ಇವಾಗ ಕೊಟ್ಟಿಗೆಪಾಳ್ಯ ಸಿಗ್ನಲ್ ಹತ್ರ ಇದ್ದೀನಿ. ಹಾಂ ಓಕೆ. ಹಾಂ ಲೆಫ್ಟ್ ಎತ್ಕೊಂಡು ಹಾಂ ನಾಗರಬಾವಿ ಅಲ್ಲಿ ರೈಟ್ ಎತ್ಕೊತೀನಿ, ಬಾರ್ ಇದೆಯಲ್ಲ ಅಲ್ಲಿ. ಹಾಂ ಓಕೆ ಸರ್, ಆಯ್ತು. ಅರ್ಜೆಂಟ್ ಅಂದರೆ ಅರ್ಜೆಂಟು, ಲಾಕ್ ಮಾಡೋಕ್ಕೆ ಆಗ್ತಾಯಿಲ್ಲ. ಅಲ್ಲಿ ಬಂದೆ, ಲೋಡ್ ಮಾಡುವಾಗಲೂ ಅಲ್ಲಿ ಅರ್ಜೆಂಟ್ ಮಾಡಿದ್ರು. ಅಲ್ಲಿ ಇಮಿಡಿಯೇಟಾಗಿ ಲೋಡ್ ಮಾಡ್ಕೊಂಬಂದು ಕಾಮಾಕ್ಷಿ ಪಾಳ್ಯ ಡ್ರಾಪ್ ಮಾಡಿದೆ. ಅಲ್ಲೆಲ್ಲೂ ವೀಡಿಯೋ ಮಾಡೋಕ್ಕಾಗಿಲ್ಲ, ಮತ್ತೆ ಪುನಃ ಮಾಡ್ತಾ ಇದ್ದಾರೆ ನೋಡಿ. ಅಲ್ಲ ಸರ್, ಹೇಳಿ ಸರ್, ಹೇಳಿ sir. Sir K A four one D four one D one zero double one. ಹಾಂ okay sir. E way bill ಮಾಡಬೇಕು, ಗಾಡಿ ನಂಬರ್ ಕೊಡಿ ಅಂದರು. ಹಂಗಾಗಿ ನೋಡಿ ಟೈಮೇ ಇಲ್ಲ. ಈ ಸಂಜೆ ಮೂರು ಗಂಟೆ ನಾಲ್ಕು ಗಂಟೆ ಮೇಲೆ ಆರ್ಡ್ರುಗಳು ಈ ಥರ ಬರ್ತದೆ. ಆದರೆ ನೆಕ್ಸ್ಟ್ ಇವಾಗ ಟೈಮ್ ಎಷ್ಟು ಗೊತ್ತಾ? ಆರೂವರೆ ಮುಗಿದೋಯ್ತು ಟೈಮ್. ಇದೊಂದು ಆರ್ಡ್ರು ಮಾಡೋಷ್ಟರಲ್ಲಿ ಟೈಮು ಮುಗೀತು, ಮತ್ತು ಡ್ಯೂಟಿ ಟೈಮಿಂಗ್ಸು ಮುಗೀತು ಅಂದ್ಕೊಳ್ಳಿ. ಇದಾದ್ಮೇಲೆ ನೆಕ್ಸ್ಟ್ ಯಾವ ಆರ್ಡ್ರೂ ಬರೋಲ್ಲ. ಒಂದು ಎರಡು ಅವರ್ ಎರಡೂವರೆ ಅವರ್ ಈ ಥರ ಸ್ವಲ್ಪ ಡ್ಯೂಟಿಗಳು ಜಾಸ್ತಿ ಬರುತ್ತೆ. ಹಂಗಾಗಿ ಬನ್ನಿ, ಅದೊಂದು ಆರ್ಡ್ರು ವೀಡಿಯೋ ಕವರ್ ಮಾಡೋಕ್ಕಾಗಿಲ್ಲ. ಇವಾಗ ಹೋಗ್ತಾ ಇದ್ದೀನಿ, ನೋ ಬ್ರೋಕರಿಂದ ತೊಗೊಂಡಿರೋದು. ಬನ್ನಿ, ಪಿಕಪ್ ಮಾಡ್ಕೊಂಡು ಸಿಗ್ತೀನಿ ಮೇಲೆ. ಲೋಡಿಂಗ್ ಮಾಡ್ಕೊಂಡಿದ್ದಾಯ್ತು, ಏಳು ಬಾಕ್ಸು ರೆಡಿ ಇಟ್ಕೊಂಡು ಕಾಯ್ತಾಯಿದ್ರು. ಬಿಲ್ಲೆಲ್ಲ ತಗೊಂಡಿದ್ದೀನಿ, ಶಿಸ್ತಾಗಿ ಹೋಗಿ ಡ್ರಾಪ್ ಮಾಡೋದಷ್ಟೇ. ಕನಕಪುರ ರೋಡು ಬಿಕಾಸಿಪುರ ಅಂತ ಇದೆ.
ನೋ ಬ್ರೋಕರಿಂದ ಹೋಗ್ತಾ ಇದ್ದೀನಿ. ಇದರಲ್ಲಿ ಏನಪ್ಪ ಅಂತಂದರೆ ಕಮಿಷನ್ ಇಲ್ಲ, ಅದೊಂದು ಬೆನಿಫಿಟ್. ನೋಡಿ, ಪಿಕಪ್ ಮಾಡ್ಕೊಂಡು ರಿಂಗ್ ರೋಡಲ್ಲಿ ಹೋಗ್ತಾ ಇದ್ದೀನಿ. ಆಪೋಸಿಟು ನೋಡಿ, ಅಲ್ಲಿ ಸುಮ್ಮನಲ್ಲಿಗೆ ಹೋಗುತ್ತಲ್ಲ ಆ ಕಡೆಗೆ ಫುಲ್ಲು ಜಾಮ್ ಇದೆ. ಏನು ಅಂತ ಗೊತ್ತಿಲ್ಲ, ಹೆವಿ ಜಾಮ್ ಇದೆ. ಈ ಥರ ಈ ರೋಡಲ್ಲಿ ಇಷ್ಟೊಂದು ಜಾಮ್ ಆಗೋಂಗಿಲ್ಲ. ಹೆವಿ ಜಾಮ್ ಅಂದರೆ ಜಾಮು, ಇಲ್ಲಿವರೆಗೂ ಜಾಮ್ ಇದೆ ನೋಡಿ. ಏನೋ ಪ್ರಾಬ್ಲಮ್ ಆಗಿರ್ಬೋದು ರೋಡಲ್ಲಿ ಅಂತ ಅನ್ಕೊಂಡಿದ್ದೀನಿ. ಟೈಮ್ ನೋಡಿ ಆರು ಮುಕ್ಕಾಲು ಹಾಗೆ ಹೋಯ್ತು. ಇನ್ನು ಎಷ್ಟು ದೂರ ಇದೆ? ಹನ್ನೆರಡು ಕಿಲೋಮೀಟ್ರು. ಹನ್ನೆರಡು ಕಿಲೋಮೀಟ್ರಿಂದ ಏಳುವರೆ ಡ್ರಾಪ್ ತೋರಿಸ್ತಾ ಇದೆ. ಇನ್ನೇನು ಮಾಡೋಕ್ಕಾಗಲ್ಲ, ಇದನ್ನು ಡ್ರಾಪ್ ಮಾಡೋಷ್ಟರಲ್ಲಿ ಡ್ಯೂಟಿ ಅವರ್ಸ್ ಎಲ್ಲ ಮುಗಿಯುತ್ತೆ. ಇವಾಗಲೇ ಆನ್ಲೈನಲ್ಲೇ ಇದ್ದೀನಿ, ಪೋರ್ಟ್ರ್ ಎಲ್ಲ ಆನ್ಲೈನಲ್ಲೇ ಇದೆ, ಯಾವುದೂ ಡ್ಯೂಟಿಗಳು ಬರ್ತಾ ಇಲ್ಲ. ಆಲ್ಮೋಸ್ಟ್ ಡ್ಯೂಟಿ ಎಲ್ಲ ಕ್ಲೋಸ್ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಶಿಸ್ತಾಗಿ ಇದನ್ನು ಡ್ರಾಪ್ ಮಾಡಿ ಬಿಕಾಸಿಪುರ ಡ್ರಾಪ್ ಮಾಡಿ ಶಿಸ್ತಾಗಿ ಮನೆಗೆ ಬರ್ತಾ ಇರೋದು ಅಷ್ಟೇ, ಇನ್ನೇನು ಮಾಡೋಕ್ಕಾಗಲ್ಲ. ಈ ಕಡೆ ಎಳೆದ್ಬಿಡು, ಅವ್ರು ಓಪನ್ ಮಾಡ್ತಾರೆ. ಈ ಕಡೆ ಎಳೆದ್ಬಿಟ್ಬಿಡು. ಸ್ನೇಹಿತರೆ, ಸೀದಾ ಅಲ್ಲಿ ಡ್ರಾಪ್ ಮಾಡಿ, ಎಲ್ಲಿ ಗೊತ್ತಾ, ಬಿಕಾಸಿಪುರ ಪೈಪ್ಲೈನ್ ರೋಡಲ್ಲಿ ಡ್ರಾಪ್ ಆಗಿದ್ದು. ಡ್ರಾಪ್ ಮಾಡಿ ಅಲ್ಲಿಂದ ನಿಧಾನವಾಗಿ ಹೋಗ್ತಾ ಇದ್ದೀನಿ. ಅಂದರೆ ಎಲ್ಲೂ ವೆಯ್ಟ್ ಮಾಡಲಿಲ್ಲ, ಯಾಕೆಂತಂದರೆ ಟೈಮ್ ಆಯ್ತಲ್ಲ, ಈ ಟೈಮಲ್ಲೆಲ್ಲ ಡ್ಯೂಟಿಗಳು ಬರಲ್ಲ. ಬಂದ್ರೂ ಎಲ್ಲೋ ಒಂದು ರೇರು ಅಪರೂಪಕ್ಕೆ ಒಂದು ಡ್ಯೂಟಿ ಬರುತ್ತೆ. ಹಾಗಾಗಿ ವೆಯ್ಟ್ ಮಾಡಿದ್ರೆ ವೇಸ್ಟ್ ಅಂತೇಳಿ ಸೀದಾ ಎತ್ಕೊಂಡ್ ಬಂದೆ ಮನೆಗೆ. ಅಂದರೆ ಹೋಗ್ತಾ ಇದ್ದೀನಿ ಇವಾಗ ಆರ್ ಆರ್ ನಗರ ಎಂಟ್ರೆನ್ಸಲ್ಲಿದ್ದೀನಿ. ಇವಾಗ ಎಂಟು ಗಂಟೆ ಹದಿನಾರು ನಿಮಿಷ ಟೈಮು. ಓಕೆನಾ, ಡ್ಯೂಟಿ ಬೀಳಲ್ಲ ಅಂತ ಗೊತ್ತಾಗಿ ಎಲ್ಲೂ ವೆಯ್ಟ್ ಮಾಡಿಲ್ಲ, ಡ್ರಾಪ್ ಮಾಡ್ದನು ಸೀದಾ ಹೋಗ್ತಾ ಇದ್ದೀನಿ. ಇನ್ನೇನು ಈ ವಿಡಿಯೋನ ಎಂಡ್ ಮಾಡ್ತೀನಿ ಸ್ನೇಹಿತರೆ, ನಿಮಗೆ ಡೀಟೇಲ್ ಕೊಡ್ತೀನಿ ಲಾಸ್ಟಲ್ಲಿ ಅಂತ ಹೇಳಿದೆ. ಅರ್ನಿಂಗ್ಸು ಇವತ್ತು ಯಾವ ಥರ ಆಗಿದೆ ಅಂತಂದರೆ ಬೆಟರ್ ಅಂತ ಹೇಳ್ಬೋದು. ಏಕೆಂತಂದರೆ ಎರಡು ತಿಂಗಳಾಗಿತ್ತು ನಾನು ಆರ್ಡರ್ ಮಾಡಿ, ಈ ಥರ ಆರ್ಡರ್ ಆಗೇ ಇರಲಿಲ್ಲ. ಇವತ್ತು ಎರಡು ತಿಂಗಳಿಂದ ಕಂಪೇರ್ ಮಾಡಿದ್ರೆ ಇವತ್ತು ಬೆಟರ್ ಅಂತ ಹೇಳ್ತೀನಿ. ಏಕೆಂತಂದರೆ ಟೋಟಲ್ ಐದು ಆರ್ಡ್ರ್ ಮಾಡಿದ್ದೀನಿ. ನೋ ಬ್ರೋಕರಲ್ಲಿ ಎರಡು ಆರ್ಡ್ರ್ ಮಾಡಿದೆ, ಪೋರ್ಟರಲ್ಲಿ ಎರಡು ಡ್ಯೂಟಿ ಮಾಡಿದೆ, ಇನ್ನೊಂದು ಯಾವುದ್ರಲ್ಲಿ ಅಂತಂದರೆ ವೇಗದಲ್ಲಿ ಮಾಡಿದೆ. ವೇಗದಲ್ಲಿ ಒಂದು ಮಾಡಿದ್ದೀನಿ ಅಷ್ಟೇ, ಅಂಕಲ್ ಡೆಲಿವರಿಲಿ ಯಾವುದು ಮಾಡಿಲ್ಲ ಇವತ್ತು. ಟೋಟಲ್ ಐದು ಆರ್ಡರಲ್ಲಿ ನಾನು ಬೆಳಗ್ಗೆ ಒಂದು ಟಾರ್ಗೆಟ್ ಸೆಟ್ ಮಾಡಿದೆ, ಓಕೆನಾ. ಆ ಟಾರ್ಗೆಟ್ ಆಗಿದೆ, ಆ ಟಾರ್ಗೆಟ್ ಮೇಲೆ ಐನೂರ ಐವತ್ತು ರೂಪಾಯಿ ಆಗಿದೆ, ಓಕೆನಾ. ಇವತ್ತು ಅರ್ನಿಂಗ್ಸ್ ಬಂದು ಟೋಟಲ್ಲು ಟಾರ್ಗೆಟ್ ಮೇಲೆ ಐನೂರ ಐವತ್ತು ರೂಪಾಯಿ ಎಕ್ಸ್ಟ್ರಾ ಆಗಿದೆ. ಅದರಲ್ಲಿ ಡೀಸೆಲ್ ಐನೂರು ರೂಪಾಯಿ ಹೋಗಿದೆ. ಇನ್ನು ಮಿಕ್ಕಿದ್ದು ಅಲ್ಲಿಗೆ ಬರುತ್ತೆ. ನಾನು ಟಾರ್ಗೆಟ್ ಏನು ಸೆಟ್ ಮಾಡಿದ್ದೆ ಅಲ್ಲಿಗೆ ಬರುತ್ತೆ ಅಷ್ಟೇನೆ ಸ್ನೇಹಿತರೆ, ಇನ್ನೇನಿಲ್ಲ. ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಇನ್ನೊಂದು ಹೊಸ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. Okay, bye bye, see you, take care. ನೋಡಿ ಇವಾಗ R R Nagar double road entry ಆದೆ.